ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ Sagittarius, ಧನಸ್ಸು ರಾಶಿಯವರ ಮಾರ್ಚ್ ತಿಂಗಳು ಹೇಗಿದೆ ನೋಡೋಣ. It's a general reading, take what resonate with you, leave the rest behind. Okay, ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಇದೆ ಅಂತ ಅನ್ಸುತ್ತೆ, ಸ್ವಲ್ಪ ಹುಷಾರಾಗಿ ಇರಿ. ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಇದೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ನಿದ್ರೆಯಲ್ಲಿ ಓಡಾಡೋ ಅಭ್ಯಾಸ ಇದ್ರೆ ಅದನ್ನ ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಸೊ ಸೋಲ್ಮೇಟ್ಸ್ ರಿಯೂನಿಯನ್ ಆಗುವಂಥ ಸಾಧ್ಯತೆಗಳು ಇದೆ. ಸಪ್ರೇಷನ್ ಅಲ್ಲಿ ಇರೋರು ಮತ್ತೆ ಒಂದಾಗುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೂ ಬೊಕ್ಕೆ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರೋ ಸ್ಮಾರ್ಟ್ ಆಗಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಯಾವಾಗಲೂ ಕೂಲಿಂಗ್ ಗ್ಲಾಸ್ ಹಾಕೊಂಡು, ಮೀಸೆ ಬಿಟ್ಕೊಂಡು, ಶಾರ್ಟ್ ಹೇರ್ ಇರುವಂಥ ವ್ಯಕ್ತಿ ನಿಮ್ಮ ಲೈಫಿಗೆ ಎಂಟರ್ ಆಗ್ತಾರೆ ಅನ್ನುವಂಥದ್ದು ಇದೆ. ಯಾರೋ ಬೈಕ್ ತಗೊಳ್ತಾರೆ ಅನ್ನುವಂಥದ್ದು ಇದೆ. ಯಾರೋ ರೆಟ್ರೋ ಸ್ಟೈಲಲ್ಲಿ ಏನೋ ಒಂದು ವಿಂಟೇಜ್ ರೇಸಿಗೆ ಹೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಫಾರಿನ್ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಏನೋ ನೀರಲ್ಲಿ ಮುಳುಗ್ ಹೋಗುತ್ತೆ, ಈ ಥರದ್ದೇನೋ ಒಂದು ಸುದ್ದಿನ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ವಿಶೇಷವಾದಂಥ ಜಾಬ್ ಆಫರ್ ಬರುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಜೇಡ ತುಂಬಿರೋ ಜಾಗಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಒಂದು ವಿಚಿತ್ರವಾದಂಥ ಜೇಡ ಕಚ್ಚಿರೋ ಸುದ್ದಿನ ಕೇಳ್ತೀವಿ ಅಂತ ಅನ್ಸುತ್ತೆ. ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಆನ್ಸಿಸ್ಟರ್ಸ್ ನಿಮಗೆ ತುಂಬಾ ಬ್ಲೆಸ್ಸಿಂಗ್ಸ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಒಂದು ದೊಡ್ಡ ಸೆಲೆಬ್ರಿಟಿ ಇಲ್ಲ ಆಗ್ತಾರೆ ಅನ್ನುವಂಥ ಸುದ್ದಿ ಕೂಡ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ತಿರುಪತಿ ವೆಂಕಟರಮಣನಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ಕಿರೀಟ ವಿಚಾರ, ಧಾರಣೆ ವಿಚಾರ ಕೂಡ ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥದ್ದು ಇದೆ. ಎಕ್ಸ್ರೇ ಮಾಡಿಸಿದಾಗ ಒಂದಷ್ಟು ಸಮಸ್ಯೆಗಳು ಕಾಣಿಸುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಯಾರಿಗೋ ಹೆಣ್ಮಗು ಆಗುವಂಥ ಸಾಧ್ಯತೆ ಇದೆ.
ಒಂಚೂರು ಫೈನಾನ್ಷಿಯಲಿ ಸ್ಟಕ್ ಆಗ್ತೀರಾ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲ್ ವಿಚಾರ ಸರಿ ಹೋಗೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಲಾಯರ್ ವೃತ್ತಿ ಸಿಗುವಂಥದ್ದು, ಲಾಯರ್ ಜಾಬ್ ಮಾಡುವಂಥ ಸಾಧ್ಯತೆ ಇದೆ. ಲಾಯರ್ ಓದುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಲಾಯರು ಪರ್ಸನ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಕಳ್ಳ ಇಲ್ಲಿ ಇಂಟರ್ನ್ಯಾಷನಲ್ ಕಳ್ಳ ಸಿಕ್ಕಾಕೊಳ್ತಾನೆ ಅನ್ನುವಂಥದ್ದು ಕೂಡ ಇದೆ. ತುಂಬ ದೊಡ್ಡ ಮಟ್ಟದಲ್ಲಿ ಏನೋ ಸುದ್ದಿ ಆಗತ್ತೆ, ಕಳ್ತನದ ಕೇಸ್ ಒಂದು ಅಂತ ಕೂಡ ಕಾಣಿಸ್ತಾ ಇದೆ. ತುಂಬ ನೆಗೆಟಿವಿಟಿ ಮಾಡಿದ್ದಾರೆ, ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಬಟ್ ನಿಮ್ಮ ಪ್ರಾರ್ಥನೆ ಎಲ್ಲ ಭಗವಂತನಿಗೆ ಮುಟ್ಟಿದೆ, ಭಗವಂತ ನಿಮಗೆ ಒಳ್ಳೆಯ ಡೈರೆಕ್ಷನನ್ನು ಕೊಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರೀ ಮೆಚೂರ್ ಬೇಬಿ ಪ್ರೆಗ್ನೆನ್ಸಿ ಆಗುವ, ಅಂದರೆ ಡೆಲಿವರಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಬಿಗ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ. ಫ್ಯಾಮಿಲಿ ಕಡೆಯಿಂದ ಒಂದು ಸ್ಯಾರೋ ನ್ಯೂಸ್, ಒಂದು ಹ್ಯಾಪಿ ನ್ಯೂಸ್, ಎರಡು ನ್ಯೂಸ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಸ್, ನರಗಳ ದೌರ್ಬಲ್ಯ ಈ ಥರದ್ದೇನೋ ಸಮಥಿಂಗ್ ಏನೋ ಡಾಕ್ಟರ್ ಹೇಳ್ತಾರೆ ಹಾಸ್ಪಿಟ್ಲಿಗೆ ಹೋದಾಗ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ರೋಸ್ ಪೆಟಲ್ ಬಾತ್ ಏನೋ ತಗೊಳ್ತೀರಾ ಅಥವಾ ರೋಸ್ ವಾಟರ್ ಸಮಥಿಂಗ್ ಏನೋ ರೆಮಿಡಿ ಮಾಡ್ತೀರಾ ಅನ್ನೋದು ಕಾಣಿಸ್ತಾ ಇದೆ. ನ್ಯೂಸ್ ತುಂಬ ಬರುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಯಾರೋ ನಿಮಗೆ ದುಡ್ಡು ಕೊಡ್ದಿರ ಸತಾಯಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಗೌರ್ಮೆಂಟ್ ಜಾಬ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ಲವ್ ವಿಚಾರದಲ್ಲಿ ಒಂಚೂರು ಡಿಸಪಾಯಿಂಟ್ ಆಗುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಯಾರನ್ನೋ ಮ್ಯಾರೇಜ್ ಆಗಿರುವಂಥ ಸುದ್ದಿನ ನೀವು ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮಗೆ ತೊಂದರೆ ಮಾಡೋಕ್ಕೆ ಬಂದವರು ಅವರೇ ತೊಂದರೆಗೆ ಸಿಕ್ಕಾಕೊಂಡು ತೊಂದರೆಲೇ ಲೀನ ಆಗೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಸ್, ಕೋರ್ಟಿಂದ ಬರಬೇಕಾಗಿದ್ದಂಥ ಹಣಗಳು ನೀವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಹೆಚ್ಚಿನ ಹಣ ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಫೈನಾನ್ಷಿಯಲಿ ನೀವೇನು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಎಲ್ಲಿಂದನೂ ಅಮೌಂಟ್ ಬರೋದು, ಅದಕ್ಕಿಂತ ಜಾಸ್ತಿ ಅಮೌಂಟ್ ಬರುತ್ತೆ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ಇದೆ. ಕೆಲವು ವಿಚಾರಕ್ಕೆ ಕಣ್ಣೀರು ಹಾಕುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬಾ ನಿದ್ದೆ ನಿದ್ದೆ ಬರುವಂಥ ಸಾಧ್ಯತೆ ಇದೆ ನಿಮ್ಗೆ. ನಿದ್ದೆನ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿ, ನಿದ್ದೆ ಮಾಡಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿದ್ದೆ ಮಾಡದಿರ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ, ರಾತ್ರಿ ಹೊತ್ತು ಮಾತ್ರ ನಿದ್ದೆ ಮಾಡಿ, ಹಗಲೊತ್ತು ನಿದ್ದೆ ಮಾಡಬೇಡಿ. ಹಾಗಂತ ತುಂಬಾ ನಿದ್ದೆ ಬರ್ತಿದ್ರೆ ಒಂದ್ 10 ನಿಮಿಷ ರಿಲ್ಯಾಕ್ಸ್ ಮಾಡೋದು ತಪ್ಪೇನಲ್ಲ.
ಸೋಂಬೇರಿ ತರ 24 ಗಂಟೆನೂ ಮಲ್ಕೊಂಡೇ ಇರೋದು ತಪ್ಪು. ಸೊ ನಿಮ್ಮ ಜೀವನದಲ್ಲಿ ಯಾವ ಸಿಚುವೇಶನ್ ಅಲ್ಲಿ ಇದ್ದೀರಾ, ನಿಮ್ಮ ಮನೆ ಸ್ಥಿತಿ, ಮನಸ್ಥಿತಿ, ಪರಿಸ್ಥಿತಿ, ಧನಸ್ಥಿತಿ ಎಲ್ಲ ನೋಡ್ಕೊಂಡು ನಿರ್ಧಾರನ ತಗೊಳ್ಳಿ. ಯಾರೋ ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಹೊರಗೆ ಬಂದ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಕೆಲವು ಸತಿ ಭ್ರಮೆಯಿಂದ ಬೇಗ ಹೊರಗೆ ಬಂದ್ರೆ ನಾವು ಬೇಗ ಎಚ್ಚೆತ್ಕೊಳ್ತೀವಿ, ಇಲ್ಲ ನಾವು ಅಲ್ಲೇ ಇದ್ರೆ ಇನ್ನ ಹೆಚ್ಚು ಅಲ್ಲೇ ಇರ್ತೀವಿ. ಸೊ ನಿಮ್ ಜೀವನ ಈಗ ಮೂವ್ ಆನ್ ಆಗ್ಬೇಕಾ, ಹಾಗೆ ನಿಂತ ಜಾಗದಲ್ಲಿ ನಿಂತಿರ್ಬೇಕಾ, ನೀವು ಡಿಸೈಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಂತ ಜಾಗದಲ್ಲೇ ನಿಂತಿರ್ಬೇಕು ಅಂದ್ರೆ ನೀವು ಹಾಗೆ ಇರ್ಬೇಕು. ಸೊ ಮೂವ್ ಆನ್ ಆಗ್ಬೇಕು ಅಂದ್ರೆ ನೀವು ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಶಿವನ್ನ ಬಂದಿ ಮಾಡಿ ಇಟ್ಟಿದ್ದಾರೆ, ಯಾವಾಗ ಬಿಡುಗಡೆ ಮಾಡ್ತೀರಾ? ನೆಕ್ಸ್ಟ್ ಶಿವನ ದೇವಸ್ಥಾನಗಳು ಎಲ್ಲೆಲ್ಲಿದೆಯೋ ಎಲ್ಲ ಕಡೆ ಶಿವನಿಗೆ ಒಂದು ಬಿಡುಗಡೆ ಆಗ್ಲಿ, ಬಂಧ ಮಾಡಿರೋರಿಗೆ ಶಿಕ್ಷೆ ಆಗ್ಲಿ ಅನ್ನುವಂಥದ್ದು ಕೂಡ ಇದೆ. ನಂದೀಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅನ್ನುವಂಥದ್ದು ಇದೆ. ತುಂಬಾ ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನು ನೋಡ್ತಾ ಇರೋರಿಗೆ ಸರಿಯಾದ ಶಿಕ್ಷೆ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಜೇನು ಹುಳುವಿನಿಂದ ಒಂದಷ್ಟು ಸಮಸ್ಯೆಗಳು ಮಾಡ್ತಿರೋರಿಗೆ ಶಿಕ್ಷೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕಾಲಕ್ಕೆ ತಕ್ಕಂತೆ ಎಲ್ಲರೂ ಬದಲಾಗಬೇಕು ಒಳ್ಳೆ ರೀತಿಲಿ, ಆದ್ರೆ ಕಾಲಕ್ಕೆ ತಕ್ಕಂತೆ ಯಾರು ಒಳ್ಳೆ ರೀತಿಲಿ ಬದಲಾಗ್ತಾ ಇಲ್ಲ. ಹಾಗಾಗಿ ಇವರಿಗೆ ಕಾಲಾಯ ತಸ್ಮೈ ನಮಃ ಅಂತ ಯೂನಿವರ್ಸ್ ಹೇಳ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಜೊತೆಗೆ ಮುಖವಾಡ ಮುಖವಾಡ ಮುಖವಾಡ, ಎಲ್ರೂ ಈ ನಿಮ್ ಕೆಟ್ಟದ್ ಮಾಡಿರೋರು ಯಾರು ನಿಮ್ಗೆ ಮುಖ ತೋರ್ಸಕ್ಕೆ ಲಾಯಕ್ ಇಲ್ದಿರೋ ಅಷ್ಟು ಹಾಳಾಗ್ತಾರೆ. ಸೊ ಅವ್ರಿಗೆ ಇನ್ನಷ್ಟು ಸಮಸ್ಯೆಗಳು ಬಂದು ಇನ್ನಷ್ಟು ಅವರ ಮುಖ ಮಸಿ ಆಗುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಮ ಜೀವನನ ಮಸಿ, ನಿಮ್ಮ ಮುಖಕ್ಕೆ ಮಸಿ ಬಳಿಯಕ್ಕೆ ಯಾರ್ಯಾರು ನೋಡಿದ್ರು ಅವ್ರ ಮುಖಕ್ಕೇನೆ ಯೂನಿವರ್ಸ್ ಮಸಿ ಬಳಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಲವ್ ವಿಚಾರದಲ್ಲಿ ಚೆನ್ನಾಗಿದೆ, ಕೆರಿಯರ್ ವಿಚಾರದಲ್ಲಿ ಚೆನ್ನಾಗಿದೆ, ಪ್ರೀತಿ ವಿಚಾರದಲ್ಲಿ ಚೆನ್ನಾಗಿದೆ, ಫೈನಾನ್ಷಿಯಲಿ ಚೆನ್ನಾಗಿದೆ. ಲವ್ ಪ್ರೊಫೈಲ್ ಬರುವಂಥದ್ದು, ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ನೀವು ಅನ್ಕೊಂಡಿದ್ಕಿಂತ ಕಲರ್ಫುಲ್ ಆಗಿ, ಬ್ರೈಟ್ಫುಲ್ ಆಗಿ, ರೊಮ್ಯಾಂಟಿಕ್ ಆಗಿ ನಿಮ್ಮ ಈ ಮಂತ್ ಹೋಗುತ್ತೆ. ಸೊ ಸ್ವಲ್ಪ ದುಷ್ಟ ಜನರ ಕಣ್ಣು ಕೂಡ ನಿಮ್ಮ ಮೇಲೆ ಇದೆ. ಒಂದಷ್ಟು ಬರ್ದಿಡುವಂಥ ಡೈರಿ ಬರ್ದಿರುವಂಥದ್ದನ್ನ ಯಾರೋ ಓದ್ತಾ ಇದ್ದಾರೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ.
So Wheel of Fortune, the Emperor, the Chariot, the Page of Swords, Queen of Cup. So yes, bottom of the ಡೆಕ್ಕಲ್ಲಿ king of cup ಮತ್ತು ಕ್ವೀನ್ ಆಫ್ ವಾಂಡ್ಸ್ ಇದೆ. ಖಂಡಿತವಾಗ್ಲೂ ನಿಮಗೆ ಮ್ಯಾರೇಜ್ ಆಫರ್ ಬರುವಂಥದ್ದು. ಸೋಲ್ ಪರ್ಸನ್ ಯಾರಿದ್ದಾರೆ, ಸೋಲ್ ಮೇಟ್, ನಿಮ್ಮ ಸೋಲ್ ಮೇಟ್ ಏನಿದೆ ಅವರು ನಿಮಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಸಿಗಾಕೊಂಡಿದ್ದಾರೆ. ಅಥವಾ ಒಬ್ಬ ಅವರ ಸಿಸ್ಟರ್ ಇಂದ ನೀವು ಅವರ ಸಿಸ್ಟರಿಗೆ ಇಷ್ಟ ಆಗ್ತೀರಾ ಅನ್ನೋ ಕಾರಣಕ್ಕೆ ಅವರು ನಿಮಗೆ ಅವ್ರ ಜೊತೆ ಮದುವೆ ಮಾಡಿಸುವಂಥ ಸಾಧ್ಯತೆ ಇದೆ. ಲವ್ ಆಫರ್ ಬರೋದು, ಮ್ಯಾರೇಜ್ ಆಫರ್ ಬರೋದು, ಹೊಸ ಮನೆಗೆ ಹೋಗುವಂಥದ್ದು, ಹೊಸ ಮನೆ ಖರೀದಿ ಮಾಡುವಂಥದ್ದು, ಬೇರೆಯವ್ರ ಫಂಕ್ಷನ್ಸ್ ಅಟೆಂಡ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಜಾಬ್ ಸಿಗುವಂಥದ್ದು, ನಿಮ್ಮ ಬಾಸ್ ನಿಮ್ಮನ್ನ ಇಷ್ಟಪಟ್ಟು ಮದುವೆ ಆಗುವಂಥ ಸಾಧ್ಯತೆ ಇದೆ. ಅಥವಾ ನಿಮ್ಮ ತಂದೆಯ ಸಂಬಂಧಿಕರ ಕಡೆಯಿಂದ ಕೂಡ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಹೊಸ ಗಾಡಿ ತಗೊಂಡು ನಿಮ್ಮ ಲೈಫನ್ನ ಕಂಟ್ರೋಲಿಗೆ ತಗೊಂಡು ಸರಿಯಾದ ದಿಕ್ಕಿನಲ್ಲಿ ನಿಮ್ಮ ಜೀವನ ಹೋಗುತ್ತೆ ಅನ್ನುವಂಥದ್ದು ಇದೆ. Time is everything, Wheel of Fortune ಟೈಮನ್ನು ಹೇಳ್ತಾ ಇದೆ. ಟೈಮಿಗೆ ಟೈಮ್ ಕೊಟ್ಟು ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಸೊ ಎಸ್ ಅಥವಾ ನೋ ಅಂತ ಕೇಳೋದಾದ್ರೆ ಎಸ್ ಇದೆ. ನಿಮ್ಮ ಜೀವನ ನಿಮ್ಮ ಇಷ್ಟ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. Take care, bye, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧರ್ಮದ ಹಾದಿಲಿ ನಡೀರಿ. ನಿದ್ದೆ ಮಾಡೋದು ಬಿಟ್ಬಿಟ್ಟು ಸಮಾಜಕ್ಕೆ ಒಂದಷ್ಟು ಉಪಯೋಗಕ್ಕೆ ಬರೋ ಹಾಗೆ ನಡ್ಕೊಳ್ಳಿ. ಒಳ್ಳೇದಾಗ್ಲಿ.